ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡುವುದಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ವಾಟ್ಸಪ್ ಮುಖಾಂತರ ಡೀಟೇಲ್ಸನ್ನು ಕಳಿಸಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳುತ್ತಾ, ಈ ಒಂದು ಕಾರ್ ಇಟಿಯೋಸ್ ಆಗಿತ್ತು, ಇದರ ಡೀಟೇಲ್ಸನ್ನು ಕೇಳೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಒಂದು ನೀವು ಟೊಯೋಟಾ ಕಾರ್ ಹಾಕಿದ್ರಲ್ಲ?
ಹೌದು ಸರ್.
ಸರ್, ಇದು ಮಾಡಲ್ ಏನು ಹೇಳಿ?
2017 ಮಾಡಲು.
2017. ಓನರ್ ಎಷ್ಟಾಗಿದೆ?
Second owner.
Second owner ಆಗಿದೆಯಾ?
ಹಾಂ.
ಆಕ್ಸಿಡೆಂಟು, ರೀಪೇಂಟು, ಡೆಂಟ್ಸು ಈ ಥರ ಏನಾದರೂ ಆಗಿದೆಯಾ?
ಆಕ್ಸಿಡೆಂಟ್ ಏನಿಲ್ಲ, ಸಣ್ಣ ಪುಟ್ಟ ಟಚಪ್ ಆಗಿದೆ ಅಷ್ಟೆ.
ಸಣ್ಣ ಪುಟ್ಟ ಟಚಪ್ ಆಗಿದೆಯಾ?
ಹಾಂ, ಕಮರ್ಷಿಯಲ್ ವೆಹಿಕಲ್ ನಿಮಗೂ ಗೊತ್ತಲ್ಲ, ಸಣ್ಣ ಪುಟ್ಟ ಟಚಪ್ ಆಗಿದೆ.
ಹೌದು, ಆಗತ್ತೆ ಆಗತ್ತೆ. ಇಂಟೀರಿಯರ್ ಏನೇನು ಬರುತ್ತೆ ಸರ್?
ಇಂಟೀರಿಯಲ್ಲು ಸ್ಪೀಕರ್ ಸಿಸ್ಟಮ್ ಇದೆ, ಅದು ಸ್ವಲ್ಪ ಏನು ವರ್ಕ್ ಆಗ್ತಾ ಇಲ್ಲ.
ಹಾಂ ಸರ್.
ಇನ್ನೇನು ಹೊಸ ಸೀಟ್ ಕವರ್ ಇದೆ, ಫ್ಲೋರ್ ಮ್ಯಾಟ್ ಇದೆ, ಇಂಟೀರಿಯಲ್ ಅಷ್ಟೇ.
ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಇದೆಯಾ?
ಹಾಂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್ ಎಲ್ಲ ಇದೆ.
ಹೌದಾ? ಟೈರ್ ಏನು ಕಂಡೀಷನ್ ಇದೆ ಸರ್?
ನ್ಯೂ ಟೈರು, ನಾಲ್ಕು ನ್ಯೂ.
ನಾಲ್ಕು new tyre ಇದೆ.
And 200 kilometre run ಆಗಿಲ್ಲ ಇನ್ನು.
ಹೌದಾ?
ಆಮೇಲೆ ಫುಲ್ ಸಸ್ಪೆನ್ಷನ್ ಕೆಲಸ ಮಾಡಿಸಿದ್ದೀರಿ, 48,000 ಆಗಿದೆ, ವಿತ್ ಬಿಲ್ ಇದೆ.
ಹೌದಾ?
ಹಾಂ, ಸಸ್ಪೆನ್ಷನ್ ಕೆಲಸ ಫುಲ್ ವರ್ಕ್ ಮಾಡಿದ್ವಿ.
ರನ್ನಿಂಗ್ ಎಷ್ಟಾಗಿದೆ ಸರ್?
2,20,000, 20 20,000.
2,20,000 ಚಿಲ್ಲರೆ ಆಗಿದೆಯಾ?
ಹಾಂ.
ಓಕೆ ಓಕೆ, ಲೋನ್ ಏನೂ ಇಲ್ಲ?
ಲೋನ್ ಏನಿಲ್ಲ, ಕ್ಲಿಯರ್ ಇದೆ.
ಕ್ಲಿಯರ್ ಇದೆಯಾ?
ಹಾಂ.
ಓಕೆ ಓಕೆ, ಇದು ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ?
ಇದು old Madras road, Budigere cross.
ಏನು ಹೇಳಿ?
Old Madras road, Budigere cross.
ಹಾಂ, Bengaluru.
ಹಾಂ, ಬೆಂಗಳೂರು.
ಓಕೆ ಓಕೆ ಓಕೆ, ಆಯ್ತು ಸರ್. ಈಗ ರೇಟ್ ಏನು ಹೇಳ್ತೀರಾ?
520 ನೆಗೋಷಿಯಬಲ್ ಹೇಳ್ತಾ ಇದ್ದೀರಿ, CC condition.
520 ನೆಗೋಷಿಯಬಲಾ?
Negotiable, CC condition.
ಹೌದಾ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅದೇ CC ಕಂಡೀಷನಲ್ಲಿ ಬರುತ್ತೆ, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ.
ಏನಾದರೂ ಹೆಚ್ಚು ಕಡಿಮೆ ಆಗುತ್ತಾ ಸರ್?
ನೆಗೋಷಿಯಬಲ್ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಅಂದರೆ ಏನು, ಒಂಚೂರು ಇಷ್ಟು ಆಸ್ಪಾಸ್ ಇಷ್ಟು ಆಗ್ಬೋದಂತ?
ಅಂದರೆ ಒಂದು 5 ಆಚೆ ಈಚೆ ಆಗ್ಬೋದು.
5 ಆಚೆ ಈಚೆ ಆಗ್ಬೋದಾ?
ಹಾಂ.
ಸರಿ ಸರ್, ನಮ್ಮ ಕಡೆಯಿಂದ ಯಾರಾದರೂ ಕೇಳ್ಕೊಂಡು ಬಂದರೆ ಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
ಓಕೆ ಸರ್. ಹಾಂ, ಓಕೆ, thank you.